ಹಾಸನದಲ್ಲಿ ಆರ್ ಎಸ್ ಎಸ್ ಮುಖಂಡ ಮತ್ತು ಬಿಜೆಪಿಯ ಮಾಧ್ಯಮ ವಕ್ತಾರರ ಮೇಲೆ ಪ್ರೀತಂ ಗೌಡ ಬೆಂಬಲಿಗರಿಂದ ಹಲ್ಲೆಯಾಗಿರಬೇ ಹಲ್ಲೆಯಾಗಿರುವಂಥ ಘಟನೆ ನಡೆದಿದೆ. ಅಂಗಡಿಯಲ್ಲಿ ಕುಳಿತಿದ್ದಾಗ ಏಕಾಏಕಿಯಾಗಿ ಹಲ್ಲೆ ನಡೆಸಿದ್ದಾರೆ ಕಿಡಿಗೇಡಿಗಳು. ವಿಜಯ್ ಕುಮಾರ್ ಶರ್ಮಾ ಆರ್ ಎಸ್ ಎಸ್ನಲ್ಲಿ ಗುರುತಿಸಿಕೊಂಡಿದ್ರು, ಬಿಜೆಪಿಯ ಪರವಾಗಿ ಕೆಲಸ ಮಾಡ್ತಾ ಇದ್ರು. ಪ್ರಜ್ವಲ್ ರೇವಣ್ಣ ಜೊತೆ ಒಡನಾಟ ಇಟ್ಕೊಂಡಿದ್ರು ವಿಜಯ್ ಕುಮಾರ್. ಹಲ್ಲೆಯಿಂದ ವಿಜಯ್ ಕುಮಾರ್ ಶರ್ಮಾ ತಲೆ, ಹೊಟ್ಟೆ ಭಾಗಕ್ಕೆ ಗಾಯವಾಗಿದೆ. ಮಾಜಿ ಶಾಸಕ ಪ್ರೀತಂ ಗೌಡ ಅವರ ಬೆಂಬಲಿಗರೇ ಇಲ್ಲಿ ಹಲ್ಲೆ ಮಾಡಿದ್ದಾರೆ. ಗಾಯಾಳು ವಿಜಯ್ ಕುಮಾರ್ ಶರ್ಮಾಗೆ ಹಾಸನ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಹಾಸನ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡ್ತಾ ಇದ್ದಾರೆ ಇವತ್ತು ಮಾಜಿ ಮಾಜಿ ಪಿ ಎಂ ದೇವೇಗೌಡರು, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಹಾಗೂ ಸಂಸದ ಪ್ರಜ್ವಲ್ ರೇವಣ್ಣ ಇವತ್ತು ಸಂಜೆ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುವಿನ ಆರೋಗ್ಯವನ್ನ ವಿಚಾರಿಸಿಕೊಳ್ತಾ ಇದ್ದಾರೆ. ಈಗಾಗಲೇ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ಹಾಸನದ ಶಾಸಕ ಸ್ವರೂಪ್ ಪ್ರಕಾಶ್ ಕೂಡ ವಿಜಯ್ ಶರ್ಮಾ ಅಥವಾ ಐನೆಟ್ ವಿಜಿ ಅಂತಲೇ ಫೇಮಸ್ ಆಗಿರುವಂಥ ವ್ಯಕ್ತಿ, ಈ ಐನೆಟ್ ವಿಜಿ ಮೇಲೆ ಇಂಥ ಗಂಭೀರ ಸ್ವರೂಪದ ಹಲ್ಲೆಯಾಗಿದೆ, ಅದು ಕೂಡ ಪ್ರೀತಮ್ ಗೌಡ ಬೆಂಬಲಿಗರೇ ಮಾಡಿದ್ದಾರೆ ಅಂತ ಹೇಳಿ ಆರ್ ಎಸ್ ಎಸ್ ಮುಖಂಡರು ಜೆ ಡಿ ಎಸ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಥವಾ ಮೈತ್ರಿ ಧರ್ಮವನ್ನ ಪಾಲನೆ ಮಾಡ್ತಾ ಇದ್ದಾರೆ ಎನ್ನುವ ಕಾರಣಕ್ಕಾಗಿ ಈ ಘಟನೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಐನೆಟ್ ವಿಜಿ ಸೇರಿದಂತೆ ಅನೇಕ ಆರ್ ಎಸ್ ಎಸ್ನ ಮುಖಂಡರುಗಳು ಮೈತ್ರಿ ವ್ಯಕ್ತಿಗೆ, ಅಂದ್ರೆ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿರುವಂಥ ಪ್ರಜ್ವಲ್ ರೇವಣ್ಣ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ರು ಮೈತ್ರಿ ಧರ್ಮವನ್ನ ಕಾಪಾಡಲಿಕ್ಕೆ. ಆದ್ರೆ ಇದನ್ನ ಸಹಿಸಲಾಗದೆ ಪ್ರೀತಮ್ ಗೌಡ ಬೆಂಬಲಿಗ ಹಲ್ಲೆ ಮಾಡಿದ್ದಾನೆ, ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾನೆ. ಈ ಕಾರಣದಿಂದಾಗಿ ಅಲ್ಲಿ ಒಂದು ರೀತಿಯ ಬಿಗುವಿನ ವಾತಾವರಣ ಸೃಷ್ಟಿಯಾಗಿದೆ. ಆರ್ ಎಸ್ ಎಸ್ ಮುಖಂಡನ ಮೇಲೆ ಬಿಜೆಪಿ ಕಾರ್ಯಕರ್ತ ಹಲ್ಲೆ ಮಾಡಿರುವುದಿದೆಯಲ್ಲ, ಇದು ಸಾಕಷ್ಟು ರೀತಿಯ ಲೆಕ್ಕಾಚಾರಗಳಿಗೆ ಕಾರಣವಾಗ್ತಾ ಇದೆ. ಸಾಕಷ್ಟು ರೀತಿ ರಾಜಕಾರಣ ಯಾವ ರೀತಿ ನಡೀತಾ ಇದೆ ಹಾಸನದಲ್ಲಿ ಅನ್ನೋದು ಕೂಡ ಅರ್ಥವಾಗ್ತಾ ಇದೆ.
ಅವ್ರ ಪಾಡಿಗೆ ಅವರು ವಿಜಯ್ ಕುಮಾರು ಚೆಕ್ಕೇನೋ ಬರೀತಾಯಿದ್ರು. ಇದ್ದಕ್ಕಿದ್ದಂಗೆ ಬಂದರು, ಒಂದು ನೂರು ಜನದ ಮೇಲಿದ್ದರು. ಬಂದುಬಿಟ್ಟು ನೀವೇ ವಿಜಯ್ ಕುಮಾರ್ ನೀನೇನಾ ಅಂದರು. ಅವರು ಯಾಕೆ ಅಂದರು. ಆಯಿತು, ಒಂದು ಸ್ವಲ್ಪ ಮಾತಾಡಬೇಕು, ಬಾಯ್ಲಿ ಬಾಯ್ಲಿ ಅಂದರು. ಆಯಿತು, ಏನು ಮಾತಾಡಿ, ಇಲ್ಲೇ ಮಾತಾಡಿ ಅಂದರು. ಅಷ್ಟೊಳಗೆ ನಮ್ಮ ಪ್ರೀತಮಣ್ಣನ ಬಗ್ಗೆ ಮಾತಾಡ್ತೀನೋ ಅಂದ್ಬಿಟ್ಟು ಏಕಾಏಕಿ ಹೊಡೆದ್ರು. ಆ ಹೊಡಿಬೇಕಾದ್ರೆ ನಾನು ಬಿಡ್ಸ್ಕೊಳಕ್ಕೆ ಹೋದಾಗ ನನಗೂ ಹೊಟ್ಟೆ ಭಾಗ ಹೊಡೆದ್ರು. ನನಗೆ ಮುಂಚೆನೇ ಆಪ್ರೇಷನ್ ಆಗಿದೆ ಇಲ್ಲಿ. ಅದು ಯಾವಾಗ ನನಗೆ ನೋವಾಯಿತು, ನಾನು ಅವಾಗ ಅವ್ರಿಗೆ ಬಿಟ್ಬಿಟ್ಟೆ. ಆವಾಗ ಇನ್ನೊಬ್ಬ ಒಳಗಡೆ ನಮ್ಮ ಪ್ರಮೋದ ಅಂತ ಇದ್ದ, ಅವ್ನು ಬಂದು ಬಿಡ್ಸ್ಕೊಳಕ್ಕೆ ಹೋದ, ಅವನಿಗೂ ಹೊಡೆದ್ರು. ಇಷ್ಟ.